ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ, ರೈತರಿಗೆ ಮೋಸ ಹಾಲ್ ಡೈರಿ ಸೆಕ್ರೆಟರಿಗೆ ಹೇಳಿ ಧಿಕ್ಕಾರ. ಪ್ರಭಾಕರ್ ಅಂತೇಳಿ ನೋಡಿ, ಅವ್ರ ಹೆಸರಿಗೆ 90,000 ಹೋಗಿ ಇದೆ, ಮೇಲ್ಗಡೆ ಇದೆ, ಅವ್ರದೇ ಹೆಸರಿದೆ ಇದು. ಯಾಕಂದ್ರೆ ಬ್ಯಾಂಕಲ್ಲಿ ಕೊಟ್ಟಂತ ಲಿಸ್ಟ್, ನಾವು ಇದು ಮಾಡೋಂಥದ್ದಲ್ಲ. ಬ್ಯಾಂಕಲ್ಲಿ ತಗೊಂಡಿರೋ ಲಿಸ್ಟಲ್ಲಿ ಅವ್ರ ಪ್ರಭಾಕರ್ ಅಂತಿದೆ, ಅವ್ರ ಹೆಸರಿಗೆ ಹೋಗಿರೋಂಥದ್ದು ಹಣ ಹೇಳ್ತಾ ಇರ್ತೀನಿ. ಮತ್ತೆ ಇದಕ್ಕೆ ಏನು ಇವತ್ತು ಮೂಲ ನಮ್ಮ GM ಅವರು ಇದ್ದಾರೆ, ಏನು ಇವರು ಸಹ ಇದರಲ್ಲಿ ಭಾಗಿಯಾಗಿರ್ತಾರೆ. ಇವರು ಕಾನೂನಿನ ಕ್ರಮಲ್ಲೇ ಏನಾಗಿದೆ MD ಅವರು ಕೂಲಂಕುಷವಾಗಿ ತನಿಖೆ ಮಾಡಿಸ್ಬೇಕಾಗುತ್ತೆ. ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗುತ್ತೆ. ಮತ್ತೆ ಏನು ಇವತ್ತು ಇಲ್ಲಿ ಹಾಲಿನ ಡೈರಿ ಶಿಬಿರ ಮಾಡಿದ್ದಾರೆ, ದಿನನಿತ್ಯ ಕೆಲಸ ಮಾಡಿದವರು ಟೈಮ್ ಸರಿಯಾಗಿ ಕೆಲಸಕ್ಕೆ ಬರೋದಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಸೆಕ್ರೆಟರಿ ಏನಾಗಿದೆ ಅಂದ್ರೆ ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಮಾಡ್ತಾರ. ಇವ್ರು ಬಂದಾಗ ಸೂಪರ್ವೈಸರ್ಗೆ ಮತ್ತೊಬ್ಬರಿಗೆ ಇವ್ರಿಗೆ 5,000 ಕೊಟ್ಬಿಟ್ರೆ ಇವರಿಗೆ ಅದೇ ದೊಡ್ಡ ತೃಪ್ತಿ ಇವರಿಗೆ. ಯಾರು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ಕೊಳ್ಳೆ ಹೊಡಿಲಿ, ಆ ಮಟ್ಟಕ್ಕೆ ಇಲ್ಲಿ ಡೈರಿ ಆಗ್ಬಿಟ್ಟಿದೆ ನೋಡಿ. ಡೈರಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಬೆಳಿಗ್ಗೆ 10 ಗಂಟೆ ಬಂದಾಗ ಯಾರೊಬ್ರು ಸೈನ್ ಮಾಡ್ತಾರೆ, ಆಚೆ ಹೊರಟಾಡ್ತಾರೆ, ಯಾರು ಇಬ್ಬರು ಮೂರು ಇರ್ತಾರೆ ಡೈರಿನಾಗ, ಎಲ್ಲರೂ ಇರೋದ್ರಲ್ಲಿ ಹೇಳ್ತೀನಿ. ಡೈರಿನಾಗ ಎಲ್ಲಿ ಕೇಳಿದ್ರೆ ಮೀಟಿಂಗ್ ಹೋಗಿ ಅಂತ ಹೇಳ್ತೀನಿ. ಮೋಸ ಮಾಡ್ತಾರೆ, ಇಷ್ಟು ಮಾಡಿ ಸರಿ, ಅದೇ ಸಾಕಾಗಿಲ್ಲ ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಲೂಟಿ ಮಾಡಂತ ಹೇಳ್ತೀನಿ. 10 ತಿಂಗಳಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಸುಮಾರು ಡೈರಿಗಳಿದಾವೆ. ಎಲ್ಲ ಡೈರಿಯಲ್ಲಿ ನಡೀತಾ ಇರ್ಬೋದು. ಯಾಕೆ ನೀವೇನ್ ತನಿಖೆ ಮಾಡಿ ಗೊತ್ತಿಲ್ಲ. ಸೂಪರ್ವೈಸರ್ ಇದ್ದಾರೆ, ನಿಮ್ಮಲ್ಲ ಏನ್ ಮಾಡ್ತಾರೆ ನಂಗೆ ಗೊತ್ತಾಗ್ತಲ್ಲ. ಆಡಿಟಿಂಗ್ ಏನ್ ಮಾಡ್ತೀನಿ, ಆಡಿಟಿಂಗ್ ಹೇಳ್ತೀನಿ. ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಒಂದು ಉದಾಹರಣೆ, ಒಂದೇ ಒಂದು ಬ್ಯಾಂಕ್ ಕೊಡ್ತೀನಿ. ಇದು ಆಂಜನೇಯ ಬ್ಯಾಂಕ್. 10 ತಿಂಗಳಲ್ಲಿ 3,38,000 ರೂಪಾಯಿ ಡ್ರಾ ಮಾಡಿದ್ದಾರೆ ಹೇಳ್ತೀನಿ. 3,38,000. ಇಲ್ಲಿ ನೋಡಿ ಯಾರ್ಯಾರ ಹೆಸರು ಅಂತ ಹೇಳಿ ಇಲ್ಲಿ ಮಾರ್ಕ್ ಕೂಡ ಇದ್ರಲ್ಲಿ ಹೇಳ್ತಾ ಇದ್ರಲ್ಲಿ.
ನೋಡಿ ಇಲ್ಲಿ ಒಬ್ಬೊಬ್ಬರ ಹೆಸರು 1,90,000, 38,000, 50,000 ಹಿಂಗ್ ಹಾಕೊಳ್ತಾರಲ್ಲ, ಇದು ಯಾರು ದುಡ್ಡಿದು? ಹೆಂಗ್ ಹಾಕೊಳಕ್ ಬರ್ತದೆ? ರೈತರಿಗೆ ಮಾತ್ರ 1,000 2,000 ಹಿಡ್ಕೊಂಡು ಕೊಟ್ಟಿಲ್ಲ, ದುಡ್ಡು ಕೇಳ್ದಾಗ ಹೇಳ್ತೀನಿ, ಈ ದುಡ್ಡು ಯಾರ್ದಿದು? ಒಂದು ಬೋನಸ್ ಕೊಡೋದಿಲ್ಲ ದೀಪಾವಳಿಗೆ, ದಸರಾಗೆ. ಡೈರಿ ಯಾಕೆ ಲಾಭದಾಗಿಲ್ಲ? ಏನಾಯ್ತು? ಯಾಕೆ ನಷ್ಟಕ್ಕೆ ಬಂತು? ಈ ತರ ದುಡ್ಡು ನನ್ನ ಡೈರಿ ಉದ್ಧಾರ ಆಗುತ್ತಾ? ಅಂತ ಕೆಲಸ ಮಾಡ್ಬೇಕಂದ್ರೆ ಸರ್, ಮನ್ಯಾಗ ದುಡ್ಡು ಸರ್, ಕೂಲಿಗೆ ಹೋಗಿ ಸರ್ ಹೇಳ್ತೀನಿ, ಎಲ್ಲರೂ ಮಾಡ್ತಾರೆ, ಬಡವರಲ್ಲಿ ಹೇಳ್ತೀನಿ. ಈ ತರ ಲೆಫ್ಟ್ ಹಾಸ್ ಹೇಳ್ತೀನಿ. ಈ ತರದ್ದು ಬರೀ 10 ತಿಂಗಳಲ್ಲಿ 3,38,000 ರೂಪಾಯಿ ನಮ್ಗೆ ಸಿಕ್ಕಿದೆ ಲೆಕ್ಕ. ಇನ್ನ ಮಾಡಿದ್ಯಾ?
ಆಯ್ತಾ, ಪಾಲಿಸಿ ಆಡಿಟ್ ಮಾಡೋದು ಸರ್, ಮಾಡಲೇಬೇಕು. ಆಡಿಟ್ ಮಾಡವ್ರೆ, ಅದನ್ನ ತಗೊಂಡು ನಾವು ತೆಗಿಯೋ ಎಲ್ಲಿ ಹೋಗಲ್ಲ.
ಇದು ಏನ್ ಮಾಡ್ತೀವಿ ಗೊತ್ತಿಲ್ಲ. ಯಾರು ಕಾನೂನು ರೀತಿಯಲ್ಲಿ ತಪ್ಪು ಮಾಡಿದಾರೋ ಅವ್ರು ಶಿಕ್ಷೆ ಆಗ್ಲೇಬೇಕು, ಬಡವ್ರ ನ್ಯಾಯ ಸಿಗ್ಬೇಕು. ಏನ್ ಇವತ್ತು ಇಲ್ಲಿ ನಡೆಯಂತ ಆರ್ಡರ್ ಬ್ರಹ್ಮಾಂಡ ಭ್ರಷ್ಟಾಚಾರನ ನಿಲ್ಬೇಕಾಗುತ್ತೆ. ಏನ್ ಇವತ್ತು ನಿಮ್ಮ ಹಾಲು ಒಕ್ಕೂಟದಲ್ಲಿ ನಡೆಯಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಯಾವುದೇ ಕಾರಣಕ್ಕೂ ನಮ್ಮ ನಡೆ ಮುಂದೆ ಬಿಡೋದಿಲ್ಲ. ಇಲ್ಲೇ ನಿರಂತರವಾಗಿ ನಿಮ್ಗೆ ಹೇಳ್ಬಿಡಿ ನಿಮ್ಮ ಡಿಎಂಗೆ, ಅವ್ರು ಇನ್ನೊಂದು ತಿಂಗಳಿದೆ, 2 ತಿಂಗಳಿದೆ ರಿಟೈರ್ಡ್, ಅವ್ರೇನು ಸರ್ ಇದಾಗೋದು. ಆ ಸಂದರ್ಭದಲ್ಲಿ ಅವರು ಸಸ್ಪೆಂಡ್ ಆಗಂತ ಬೇಕಾಗಿಲ್ಲ. ಎಲ್ಲ ಇವರೇ ಇದಕ್ಕೆಲ್ಲ ಕಾರಣ ಹೇಳ್ತೀನಿ. ಇವ್ರು ಕುಮ್ಮಕ್ಕಿದ್ರೆ ಮಾಡ್ತಾರಾ? ಹಂಗೆ ಇವ್ರು ಎಷ್ಟು ಹೋಗ್ತಾರೆ ಲಂಚ ಹೇಳ್ತಾರೆ ಅವರು. ನಿಮ್ಮ ಆಫೀಸ್ಗೆ ತಿಂಗಳು ತಿಂಗಳು ಮೀಟಿಂಗ್ ಮಾಡ್ತೀನಿ. ನೀವು ಇಲ್ಲಿ ಮೀಟಿಂಗ್ ಮಾಡ್ತಾ ಬಂದ್ರೆ ನಿಮ್ಗೆ 500,000 ಕೊಟ್ಬಿಟ್ರೆ ಸಾಕು, ದೊಡ್ಡ ವಿಚಾರನ. ಯಾರು ತಪ್ಪು ಮಾಡಿದ ಅವ್ನು ಶಿಕ್ಷೆ ಆಗ್ಲಿ, ಕಾನೂನಲ್ಲಿ ಹೇಳ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.